ನಮಸ್ತೆ. ಈ ಜ್ಯೂಸ್ ಮಾಡಲಿಕ್ಕೆ ಒಂದು ಚಮಚ ಬಡೆ ಸೋಪು ಮತ್ತು ಏಲಕ್ಕಿ ಸ್ವಲ್ಪ ಹಾಕಿ, ನಾನು ಸಿಪ್ಪೆ ಇತ್ತು ಅದನ್ನು ಸಹ ಹಾಕಿದ್ದೇನೆ ಪರಿಮಳಕ್ಕೆ. ನೆನೆಸಿಡಬೇಕಾಯ್ತು ಸ್ವಲ್ಪ ಹೊತ್ತು. ಅದರ ನಂತರ ಇಲ್ಲಿದೆ ಇಲ್ಲಿದೆ ಕಾಮಕಸ್ತೂರಿ ಬೀಜ, ಚಿಯಾ ಸೀಡ್ಸ್ ಅಂತಾರಲ್ಲ, ಅದನ್ನು ಒಂದು ಚಮಚ ನೆನೆಸಿಟ್ಟುಬಿಡಿ ಆಯಿತಾ. ನೀರು ಹಾಕಿ ನೆನೆಸಿಟ್ಬಿಡಿ. ಈಚಿಂದ ನಾನು ವೀಳ್ಯದೆಲೆ ಉಂಟಲ್ವ, ಆ ಎಲೆಯ ಮೇಲೆ ಸಹ ಕೆಳಗೆ ಸಹ ಚಿಕ್ಕ ಚಿಕ್ಕ ತುಂಡು ಕಟ್ ಮಾಡಬೇಕು. ಯಾಕಂತ ಗೊತ್ತಿಲ್ಲ, ವೀಳ್ಯದೆಲೆ ತಿನ್ನೋರು ಎಲ್ಲರೂ ಹಾಗೆ ಕಟ್ ಮಾಡಿಯೇ ತಿಂತಾರೆ ವೀಳ್ಯದೆಲೆ ತಿನ್ನುವಾಗ. ಯಾರಿಗೆ ಗೊತ್ತಾದರೆ ಹೇಳಿ ಆಯಿತಾ. ನೆಕ್ಸ್ಟಿಗೆ ಏನು ಮಾಡುವ, ಸ್ವಲ್ಪ ಪೆಪ್ಪರ್ ಉಂಟಲ್ಲ ಅದನ್ನು ಅದರಲ್ಲೇ ನೆನೆಸಿದ್ದೇನೆ. ಈ ಜ್ಯೂಸಿಗೆ ದೃಷ್ಟಿ ಬೀಳದಾಗೆ ಒಂದು ಮೆಣಸು ಹಾಗೂ ಒಂದು ಲಿಂಬೆದು ಸಪೂರ ಕಟ್ ಮಾಡಿದ್ದನ್ನು ಅದಕ್ಕೆ ಇಟ್ಟು ಬಿಡುವ, ದೃಷ್ಟಿ ಬೀಳಬಾರ್ದಲ್ಲ ಅದಕ್ಕಾಗಿ. ವ್ಯೂಸ್ ಬಂದರೆ ಪರವಾಗಿಲ್ಲ, ಫುಲ್ ವ್ಯೂಸ್ ಬರಲಿ ದೇವ್ರ ದಯದಿಂದ. ನಾನು ಐದು ವೀಳ್ಯದೆಲೆ ತಗೊಂಡದ್ದು, ಅದನ್ನು ಸಪೂರ ಕಟ್ ಮಾಡಿ ಈಗ ಜ್ಯೂಸರಿಗೆ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಸ್ವಲ್ಪ ಹೊತ್ತು ನೆನೆಸಿಟ್ಟ ಕರಿಮೆಣಸು, ಏಲಕ್ಕಿ, ಬಡೆ ಸೋಪು, ಬಡೆ ಶೇಪೆ ಅಂತಾರೆ, ಅದನ್ನು ಜ್ಯೂಸರಲ್ಲಿ ಹಾಕಿ ಒಂದೊಮ್ಮೆ ಗ್ರೈಂಡ್ ಮಾಡಬೇಕು, ಫುಲ್ ಗ್ರೈಂಡ್ ಮಾಡಬೇಕು. ಎಷ್ಟಾಗ್ತದೆ ಅಷ್ಟು ಮಾಡಿ. ಇನ್ನು ಅದನ್ನು ಗಾಳಿಸ್ಬೇಕಾಯ್ತಾ. ಈಗ ಒಂದು ಗ್ಲಾಸಲ್ಲಿ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿದ್ದೇನೆ. ಇನ್ನು ವೀಳ್ಯದೆಲೆ ರಸ ತೆಗೆದುಂಟಲ್ಲ ಅದನ್ನು ಈಗ ಫಸ್ಟ್ ಅರ್ಧ ಹಾಕಿ ನೋಡಿದ್ದೆ, ಮತ್ತೆ ನೋಡುವಾಗ ಫುಲ್ ಹಾಕ್ಬೋದು ಅನಿಸಿತು, ಫುಲ್ ಹಾಕಿದ್ದೇನೆ ನಾನು. ಯಾಕಂದರೆ ಅದರ ರಸ ದಪ್ಪ ಇರಲಿಲ್ಲ, ತೆಳ್ಳಗಿತ್ತು. ಆದ್ದರಿಂದ ಇದು ಜೋನಿ ಬೆಲ್ಲ ಆಯಿತಾ. ನಾನು ಎಲ್ಲ ಜ್ಯೂಸಿಗೆ ಇದೇ ಯೂಸ್ ಮಾಡ್ತೇನೆ. ಇದರ ಬದಲಿಗೆ ಎಂಥ ಸಕ್ಕರೆ ಅಥವಾ ಬೆಲ್ಲದ ಬದಲಿಗೆ ಕಬ್ಬಿನ ಇದರದ್ದೇ ಅಂತೆ ನೋಡಿ, ಇದೇ ಎಲ್ಲದಕ್ಕೂ ನಾನು ಇದೇ ಯೂಸ್ ಮಾಡ್ತೇನೆ. ಇದನ್ನು ಒಂದು ಒಂದು ಚಮಚ ಅಲ್ಲ, ಇದು ಎರಡು ಚಮಚ ಫುಲ್ ಹಾಕಬೇಕಾಗ್ತದೆ. ಸಕ್ಕರೆ ಬೇಕಾದವರು ಬೇಗ ಆಗ್ತದಲ್ಲ, ಸಕ್ಕರೆ ಹಾಕ್ಬೋದು. ನನಗೆ ಅದಕ್ಕಿಂತ ಇದು ಒಳ್ಳೆಯದು ಅನಿಸಿತ್ತು. ಇಲ್ಲದಿದ್ದರೆ ಒಂದು ಮಾಡಿ ನೀವು ಬೆಲ್ಲ ಬದಲಿಗೆ ಜೇನುತುಪ್ಪ ಸಹ ಹಾಕ್ಬೋದು, ಸಕ್ಕರೆ ಸಹ ಹಾಕ್ಬೋದು, ಅದು ನಿಮ್ಮ ಇಷ್ಟ. ಇದು ಥಂಡಿ ಇದ್ದವರು ಸ್ವಲ್ಪ ಹಿರಿಯರ ಹತ್ರ ಕೇಳಿ ಕುಡೀರಿ ಆಯಿತಾ. ಯಾಕಂತ ಹೇಳಿದರೆ ವೀಳ್ಯದೆಲೆ ತಂಪು, ಕರಿಮೆಣಸು, ಬ್ಲ್ಯಾಕ್ ಪೆಪ್ಪರ್ ತಂಪಿರಲಿಕ್ಕಿಲ್ಲ, ಮತ್ತು ಚಿಯಾ ಸೀಡ್ಸ್ ತಂಪು, ಕೊತ್ತ ಇದು ಕಾಮಕಸ್ತೂರಿ ಬೀಜ ಎಲ್ಲನೂ ತಂಪಿದೆ. ಆದ್ದರಿಂದ ಹಿರಿಯರ ಹತ್ರ ಕೇಳಿ ಕುಡೀರಿ ಆಯಿತಾ. ಹಾಗೆ ನೆನೆಸಿಟ್ಟ ಕಾಮಕಸ್ತೂರಿ ಬೀಜ, ಚಿಯಾ ಸೀಡ್ಸ್ ಹಾಕ್ತಾ ಇದ್ದೇನೆ. ಇದು ಸಹ ತಂಪೆ. ಹಾಗೆ ಅರ್ಧ ಚಮಚ ಲಿಂಬೆಹಣ್ಣ ರಸವನ್ನು ಹಿಂಡಿ ಹಾಕ್ತಾ ಇದ್ದೇನೆ. ಓಕೆ, ಈಗ ರುಚಿ ನೋಡುವ ಸಮಯ. ಕೆಳಗೆ ಬೆಲ್ಲ ನಿಂತಿದೆ ನೋಡಿ ಅಂತೆ, ಅದನ್ನೀಗ ಮಿಕ್ಸ್ ಮಾಡಬೇಕು. ಸರಿ ಮಿಕ್ಸ್ ಮಾಡಿ ಆದ ಮೇಲೆ ಟೇಸ್ಟ್ ನೋಡುವ, ಓಕೆನಾ? ನನಗೂ ಸ್ವಲ್ಪ ಶೀತ ನೆಗಡಿಯಾಗಿದೆ, ಇದು ಕುಡಿದ ಮೇಲೆ ಏನಾಗುತ್ತೆ ಗೊತ್ತಿಲ್ಲ ನನಗೆ. ಈಗ ನೋಡಿದರೆ ನಿಮಗೆ ಹೇಗೆ ಅನಿಸ್ತದೆ? ಒಂದು ಟೇಸ್ಟ್ ಮಾಡುವ ಅನಿಸೋದಿಲ್ವಾ? ಒಮ್ಮೆ ಮಾಡಿ ನೋಡಿ ಆಯಿತಾ. ಖುಷಿಯಾದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ ಆಯಿತಾ.
ನಿಜವಾಗಿಯೂ ಹೇಳ್ತೇನೆ, ತುಂಬಾ ಟೇಸ್ಟ್ ಆಗಿತ್ತು. ಮಾತ್ರ ನಾನು ಐಸ್ ಕ್ಯೂಬ್ ಹಾಕಿದ್ದು ಸ್ವಲ್ಪ ಜಾಸ್ತಿ ಆಯಿತು, ಅಂದರೆ ಸ್ವಲ್ಪ ಚಪ್ಪೆ ಆಯಿತು. ಆದ್ದರಿಂದ ಏನು ಮಾಡಿದೆ, ಪುನಃ ಸ್ವಲ್ಪ ಬೆಲ್ಲ ಹಾಕಿದೆ. ಆದ್ದರಿಂದ ಐಸ್ ಕ್ಯೂಬ್ ಸ್ವಲ್ಪ ಕಮ್ಮಿ ಹಾಕೋದು ಒಳ್ಳೆಯದು. ಇದರ ಟೇಸ್ಟ್ ಮಾಡಿದ ಮೇಲೆ ನನಗೆ ಅನಿಸಿತು ಏನು ಗೊತ್ತಾ, ಹಸಿಮೆಣಸು ಉಂಟಲ್ಲ, ಸ್ವಲ್ಪ ಗುದ್ದಿ ಹಾಕಿದರೆ ಸ್ವಲ್ಪ ಖಾರ ಬಂದರೆ ರುಚಿ ಬರ್ಬೋದು ಅನಿಸ್ತಾ ಇದೆ ನನಗೆ. ನೆಕ್ಸ್ಟ್ ಟೈಮ್ ಮಾಡಿ ನೋಡ್ಬೇಕು ನಾನು. ಇದು ನಾನು ಒಂದು ತಿಂಗಳು ಮುಂಚೆ ಮಾಡಿದ್ದೆ ನಾನು, ಆವಾಗ ವೀಡಿಯೋ ತೆಗೆದಿರಲಿಲ್ಲ. ಇವತ್ತು ದಿನ ಬಂತು, ದಿನ ಆಲೋಚನೆ ಮಾಡ್ತೇನೆ ಹಾಕಬೇಕು ಹಾಕಬೇಕಂತ, ಇವತ್ತು ದಿನ ಬಂತು.
ವೀಳ್ಯದೆಲೆ ಜೀರ್ಣಕ್ರಿಯೆಗೂ ಒಳ್ಳೆಯದು ಅಂತ ಹೇಳ್ತಾರೆ. ಆದ್ದರಿಂದ ಮುಂಚಿನ ಕಾಲದವರು ಊಟ ಆದಮೇಲೆ ತಿಂತಿದ್ರು.
ಖುಷಿಯಾದರೆ ಒಂದು ಲೈಕ್ ಮಾಡಿ ಆಯಿತಾ. ಅರ್ಧ ಮಾತ್ರ ಕುಡಿತೇನೆ, ಅರ್ಧ ಮತ್ತೆ ಕುಡಿತೇನೆ ಅಂದ್ಕೊಂಡದೆಲ್ಲ ಖಾಲಿ.
ಸ್ವಾಹಾ.